ಮೊಹರಂ ಸ್ಪೆಷಲ್ ಮಲದಿ ಮಾಡುವ ವಿಧಾನ ವಿಶೇಷವಾಗಿ ಮಾಡಿ. ತುಂಬ ಸಿಂಪಲ್ ಆ್ಯಂಡ್ ತುಂಬ ಈಸಿ. ಜಸ್ಟ್ ಒಂದು 5 ಮಿನಿಟ್ಸ್ ಬೇಕಾಗಿಲ್ಲ, ಅಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಳಿ.
ಚೆನ್ನಾಗಿ ಕೆಂಪಗಾಗಷ್ಟು ಹುರ್ಕೊಳ್ಳಿ. ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೋಬೇಕು. ತುಪ್ಪದಲ್ಲಿ ಹುರಿದ ನಂತರ ಇದನ್ನು ಆವಾಗಲೇ ಹುರಿತಿರ್ಬೇಕಾದ್ರೆ ಚೆನ್ನಾಗಿ ಘಮ ಘಮ ವಾಸನೆ ಬರ್ತಾನೆ ಇರುತ್ತೆ. ಚೆನ್ನಾಗಿ ವಾಸನೆ ಬಂದ ಹುರಿದಂಥ ಅದನ್ನು ಚೆನ್ನಾಗಿ ಇದು ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ಟೇಸ್ಟಿ, ತುಂಬ ಈಸಿ. ಜಸ್ಟ್ 5 ಮಿನಿಟ್ಸ್ನು ಬೇಕಾಗಿಲ್ಲ ಈ ಸ್ವೀಟ್ ಮಾಡಲಿಕ್ಕೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಜಾಸ್ತಿ ಜನ ಗೋಧಿಯಿಂದನೂ ಮಾಡ್ತಾರೆ. ಗೋಧಿಯಿಂದ ಗೋಧಿ ರೊಟ್ಟಿ ಮಾಡಿ ಅದನ್ನು ಚೆನ್ನಾಗಿ ತುರಿದು ಚೆನ್ನಾಗೂ ಮಾಡ್ತಾರೆ. ಇದು ಒಮ್ಮೆ ರವಾದಿಂದ, ಸಣ್ಣ ರವಾದಿಂದ ಒಮ್ಮೆ ಮಾಡಿ ನೋಡಿ. ತುಂಬ ಸಿಂಪಲ್ ಆ್ಯಂಡ್ ಈಸಿ. ನಂತರ ಒಂದು ಬೌಲ್ ಮಿಕ್ಸಿ ಜಾರ್ ತೊಗೊಂಡು ಸಕ್ಕರೆ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ ಸಕ್ಕರೆದು. ಸಕ್ಕರೆದು ಪುಡಿ ಮಾಡಿದ ನಂತರ ಇದು ಹುರಿದ ರವಾವನ್ನು ತಣ್ಣಗಾದ ನಂತರ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಹುರಿದ ರವೆ, ಸಣ್ಣಗೆ ಹುರಿದ ರವೆ ಮತ್ತು ಹುರಿಕಡಲೆ ಅಥವಾ ಪುಟಾಣಿ ಏನು ಹೇಳ್ತೀರಿ ನೀವು, ಪುಟಾಣಿ ಅಥವಾ ಹುರಿಕಡಲೆ ಹಾಕಿ.
ಬೇಯಿಸಿರುವಂಥ ರವೆ, ತುಪ್ಪ ಹಾಕಿ ಬೇಯಿಸಿರುವಂಥ ರವೆ, ಪುಟಾಣಿ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನೆಕ್ಸ್ಟ್ ಕೊಬ್ಬರಿ ತುರಿ, ಕೊಬ್ಬರಿ ಪುಡಿ,
ನಂತರ ಕೊಬ್ಬರಿ ತುರಿ, ಒಣ ಕೊಬ್ಬರಿಯಿಂದ ತುರಿ ಮಾಡ್ಕೋಬೇಕು. ಒಣ ಕೊಬ್ಬರಿ ತುರಿ ಹಾಕಿ.
ನಂತರ ದ್ರಾಕ್ಷಿ,
ನೆಕ್ಸ್ಟು ದ್ರಾಕ್ಷಿ ಹಾಕಬೇಕು,
ಗೋಡಂಬಿ,
ಗೋಡಂಬಿ ಹಾಕಬೇಕು. ಇದು ನಿಮಗೆ ಆಪ್ಷನಲ್ಲು, ಹಾಕ್ಕೊಂಡ್ರೆ ಹಾಕ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ ಅಷ್ಟೇ.
ಸಕ್ಕರೆ ಪುಡಿ
ನಂತರ ಸಕ್ಕರೆ ಪುಡಿ ಮತ್ತು ಆಮೇಲೆ ಕಶ್ಕಶಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕೈಯಿಂದ ಮಿಕ್ಸ್ ಮಾಡ್ಬೋದು ಅಥವಾ ಸ್ಪೂನಿಂದ ಆದರೂ ಮಿಕ್ಸ್ ಮಾಡ್ಕೊಳ್ಳಿ, ಹೆಂಗಾದರೂ ಮಿಕ್ಸ್ ಮಾಡು, ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಜಸ್ಟ್ 5 ಮಿನಿಟ್ಸಲ್ಲಿ ಮಾಡ್ಬೋದು. ಇದು ಒಂದು ಸೀಸನಲ್ ಯಾವ ಹಬ್ಬದ್ದು ಬರುತ್ತಲ್ಲ ಆ ಫುಡ್ ಅವಾಗೇ ಮಾಡಿದರೆ ತುಂಬ ಟೇಸ್ಟ್ ಬರುತ್ತೆ.
ನಿಮ್ಗೆ ಇನ್ನಷ್ಟು ಸಕ್ಕರೆ ಪುಡಿ ಬೇಕಂದರೆ ಹಾಕ್ಕೊಳ್ಳಿ, ತೊಂದರೆ ಇಲ್ಲ.
ಈ ಹಬ್ಬ ಸೀಸನ್ನಲ್ಲಿ ಈಗ ನಾಗರ ಪಂಚಮಿಯಲ್ಲಿ ಉಂಡೆ ಮಾಡಿದ್ರೇ ತುಂಬ ಟೇಸ್ಟಿ ಅನ್ನಿಸುತ್ತೆ. ಬೇರೆ ಟೈಮಲ್ಲಿ ಮಾಡಿಸಿದ್ರೆ ಏನು ಅಷ್ಟೊಂದು ಟೇಸ್ಟಿ ಬರಲ್ಲ. ಅದು ಸೀಸನ್ ವೈಸ್ ಏನೋ ಅದು ಇದೇನೋ ಗೊತ್ತಿಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ ಮಲದಿ. ತುಂಬ ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಳ್ಳಿ, ಮನೆಯಲ್ಲೇ ಒಮ್ಮೆ ಟ್ರೈ ಮಾಡಿ ನೋಡಿ ಪ್ಲೀಸ್. ಒಂದು ನನ್ನ ಹಂಬಲ್ ರಿಕ್ವೆಸ್ಟ್, ನಮ್ಮ ಚಾನಲಿಂದ ಏನೇ ಬಂದರೂ ಮೊದಲೇ ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬಂದರೆ ಮತ್ತೆ ಟ್ರೈ ಮಾಡ್ಬೋದು.
Thanks for watching. Please subscribe my channel.
Muharram ಮಾಡುವಂಥ ಮಾಲ್ದಿ sweet.
Thanks for watching. Please subscribe my channel.
ಇದಕ್ಕೆ ಬೇಕಾಗಿರೋದು ಸಣ್ಣ ರವೆ ಅಥವಾ ಬಾಂಬೆ ರವೆ, ಹೋಳಿಗೆ ರವೆ ಏನಂತ ಕರೀತೀರಿ ಅದು.
ಒಮ್ಮೆ ಟ್ರೈ ಮಾಡಿ ನೋಡಿ.
ಕಡಲೆ ಬೇಕಾಗುತ್ತೆ, ಗೋಡಂಬಿ ಬೇಕಾಗುತ್ತೆ, ದ್ರಾಕ್ಷಿ ಬೇಕಾಗುತ್ತೆ, ಕೊಬ್ಬರಿ ತುರಿ, next ಗಸಗಸೆ ಬೇಕಾಗುತ್ತೆ, ಸಕ್ಕರೆ ಪುಡಿ.
ಇದು ಮೊಹರಂ ಹಬ್ಬದ ಸ್ಪೆಷಲ್ ಮಾಲ್ದಿ ಮಾಡುವ ವಿಧಾನ. Very simple and quick and easy. It's very easy method.
ಸಕ್ಕರೆ ಇರುತ್ತಲ್ಲ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಸಕ್ಕರೆ ಪುಡಿ ಹಾಕಿದರೆ ತುಂಬ ಸಿಂಪಲ್ ಆ್ಯಂಡ್ ಈಸಿ, ಜಸ್ಟ್ 5 ಮಿನಿಟ್ಸಲ್ಲಿ ಮಾಡ್ಕೋಬೋದಾದಂಥ ಸ್ವೀಟ್.
ನೀವು ಸ್ವೀಟ್ ಜಾಸ್ತಿ ತಿಂದರೆ ಶುಗರ್ ಜಾಸ್ತಿ ಹಾಕ್ಕೊಳ್ಳಿ. ನಮಗೆ ಸ್ವೀಟ್ ಅಷ್ಟೊಂದು ಇಷ್ಟ ಆಗಲ್ಲ ಅಂತಂದರೆ ಲೈಟಾಗಿ ಶುಗರ್ ಹಾಕ್ಕೊಳ್ಳಿ.
ಒಮ್ಮೆ ಮಾಡಿ ನೋಡಿ. Thanks for watching.
Thanks for watching.
Please subscribe my channel.
Please subscribe.